ನಮಸ್ಕಾರ ಸ್ನೇಹಿತರೆ, ಇದೇ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಅತ್ಯಂತ ಶಕ್ತಿಶಾಲಿ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಗೆ ಅವರಾತ್ರಿ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ, ಮಾಘ ಅಮಾವಾಸ್ಯೆ ಅಂತ ಕರೀತಾರೆ. ಈ ಶಕ್ತಿಶಾಲಿ ಅವರಾತ್ರಿ ಅಮಾವಾಸ್ಯೆಯ ದಿನ ತ್ರಿವೇಣಿ ಯೋಗ ರೂಪುಗೊಳ್ಳಲಿದೆ. ವಾಸ್ತವವಾಗಿ ರಾಜ ಸೂರ್ಯ, ಚಂದ್ರ ರಾಣಿ, ರಾಜಕುಮಾರ ಬುಧು, ಇದು ತ್ರಿಗ್ರಹ ಮತ್ತು ತ್ರಿವೇಣಿ ಯೋಗವನ್ನು ಸೃಷ್ಟಿಸಲಿದ್ದು ಈ ನಾಲ್ಕು ರಾಶಿಯವರಿಗೆ ಭಾರೀ ಅದೃಷ್ಟವನ್ನು ತಂದುಕೊಡಲಿದೆ. ಈ ಶಕ್ತಿಶಾಲಿ ಅವರಾತ್ರಿ ಅಮಾವಾಸ್ಯೆಯ ದಿನ ಮಕರ ರಾಶಿ ಜೊತೆಗೆ ಇನ್ನೂ ಅನೇಕ ರಾಶಿಗಳ ಅದೃಷ್ಟವೇ ಬದಲಾಗಲಿದೆ.
ಅಮಾವಾಸ್ಯೆ ತಿಥಿಯು ಜನವರಿ ಇಪ್ಪತ್ತೆಂಟು ಮಂಗಳವಾರ ರಾತ್ರಿ ಏಳು ಗಂಟೆ ಮೂವತ್ತಾರು ನಿಮಿಷಕ್ಕೆ ಪ್ರಾರಂಭವಾಗಿ ಜನವರಿ ಇಪ್ಪತ್ತೊಂಬತ್ತು ಬುಧವಾರ ಸಂಜೆ ಆರು ಗಂಟೆ ಆರು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ.
ಆ ಅದೃಷ್ಟ ರಾಶಿಗಳು ಯಾವುವು ಅಂತ ನೋಡೋಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕೆಂದರೆ ನಾವು ಹಾಕುವ ಎಲ್ಲ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಹಾಗೆಯೇ ಮಹಾಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕಂತ ಬಯಸಿದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಅವರಾತ್ರಿ ಅಮಾವಾಸ್ಯೆಯ ದಿನ ತ್ರಿವೇಣಿ ಯೋಗ ರೂಪುಗೊಂಡು ಯಾವ ರಾಶಿಯವರಿಗೆ ಪ್ರಯೋಜನ ಆಗುತ್ತೆ ಮತ್ತು ರಾಜಯೋಗದ ಜೊತೆ ಸಂತೋಷ ಜೀವನ ಪ್ರಾಪ್ತಿಯಾಗುತ್ತೆ ಅಂತ ನೋಡೋಣ. ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಮಕರ ರಾಶಿ. ತ್ರಿವೇಣಿ ಯೋಗವು ಮಕರ ರಾಶಿಯಲ್ಲಿ ರೂಪುಗೊಳ್ಳುತ್ತದೆ. ಹಾಗಾಗಿ ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡಿರುವ ಕೆಲಸ ಕಾರ್ಯಗಳು ಮತ್ತು ಆಸೆ ಆಕಾಂಕ್ಷೆಗಳು ಈಡೇರುವ ಸಮಯ ಅಂತಲೇ ಹೇಳಬಹುದು. ಈ ಅವರಾತ್ರಿ ಅಮಾವಾಸ್ಯೆ ಮುಗಿದ ನಂತರ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗಲಿದೆ. ಇಲ್ಲಿಯವರೆಗೂ ಕೆಲವರಿಗೆ ಒಳ್ಳೆಯದಾದರೆ ಇನ್ನು ಕೆಲವರಿಗೆ ತುಂಬ ಕಷ್ಟಕರ ಜೀವನ ಇರುತ್ತೆ. ಈ ಕಷ್ಟದ ಜೀವನ ಈ ಅಮಾವಾಸ್ಯೆಯ ನಂತರ ಎಲ್ಲ ತೀರಿ ನೀವು ಸುಖವಾಗಿ ಸಂತೋಷವಾಗಿ ಕುಟುಂಬದ ಜೊತೆ ಆನಂದವಾಗಿ ಕಾಲ ಕಳೆಯುತ್ತೀರಿ. ಈ ಅಮಾವಾಸ್ಯೆಯ ಪ್ರಭಾವದಿಂದ ನಿಮ್ಮ ನಕಾರಾತ್ಮಕ ಶಕ್ತಿಯೆಲ್ಲ ದೂರ ಆಗಿ ಸಕಾರಾತ್ಮಕ ಶಕ್ತಿ ಬಂದು ಸಮಾಜದಲ್ಲಿ ನಿಮ್ಮ ಪ್ರತಿಷ್ಠೆ ಗೌರವ ಹೆಚ್ಚಾಗಲಿದೆ ಮತ್ತು ವ್ಯಾಪಾರ ವ್ಯವಹಾರ ಮಾಡುವವರಿಗೆ ತುಂಬ ಅದೃಷ್ಟ ಒಲಿದು ಬರಲಿದೆ. ಯಾಕೆಂದರೆ ಈ ಅಮಾವಾಸ್ಯೆಯು ತುಂಬ ಹೆಚ್ಚಿನ ಪ್ರಭಾವ ನಿಮ್ಮ ಮೇಲೆ ಬೀರಲಿದೆ. ಸಿರಿ ಸಂಪತ್ತು ಹಣ ಅಭಿವೃದ್ಧಿಯಾಗಿ ಮಹಾರಾಜರಂತೆ ಜೀವನ ನಡೆಸುತ್ತೀರಿ. ನಿಮ್ಮ ಪ್ರತಿಯೊಂದು ಕೆಲಸ ಕಾರ್ಯದಲ್ಲಿ ಅಡೆತಡೆಗಳು ಈ ಅಮಾವಾಸ್ಯೆಯ ನಂತರ ಎಲ್ಲ ದೂರವಾಗಲಿದೆ. ಹಾಗೂ ನಿಮ್ಮ ವೈಯಕ್ತಿಕ ಸಮಸ್ಯೆ ಹಾಗೂ ಕುಟುಂಬದ ಸಮಸ್ಯೆ ಎಲ್ಲ ದೂರವಾಗಲಿದೆ. ಯಾವುದೇ ಒಂದು ಕ್ಷೇತ್ರದಲ್ಲಿ ನಿಮಗೆ ಯಶಸ್ಸಿನ ಮೂಲಕ ತುಂಬ ಧನ ಲಾಭವಾಗಲಿದೆ. ಇನ್ಮೇಲೆ ದುಡ್ಡೇ ದುಡ್ಡು, ದುಡ್ಡಿನ ಸುರಿಮಳೆಯೇ ಆಗುತ್ತೆ. ಹಾಗಾಗಿ ಈ ಅವರಾತ್ರಿ ಅಮಾವಾಸ್ಯೆ ನಿಮಗೆ ಅತ್ಯಂತ ಹೆಚ್ಚಿನ ಶುಭಫಲವನ್ನು ತಂದುಕೊಡಲಿದೆ. ಹಾಗೂ ಕರ್ಕಾಟಕ ರಾಶಿ. ಈ ರಾಶಿಯವರಿಗೆ ಏಳನೇ ಮನೆಯಲ್ಲಿ ತ್ರಿವೇಣಿ ಯೋಗವು ರೂಪುಗೊಳ್ಳಲಿದೆ. ಈ ತ್ರಿವೇಣಿ ಯೋಗದಿಂದ ನೀವು ಅತ್ಯಂತ ಹೆಚ್ಚಿನ ಶುಭ ಫಲವನ್ನು ಪಡೆಯುತ್ತೀರಿ. ಹಾಗೂ ಇನ್ನು ಮುಂದೆ ಯಾವುದೇ ಸಮಸ್ಯೆ ಇಲ್ಲದೆ ಎಲ್ಲ ಕೆಲಸಗಳಲ್ಲೂ ನಿಮಗೆ ಯಶಸ್ಸು ಸಿಗಲಿದೆ. ಪಿತ್ರಾರ್ಜಿತ ಆಸ್ತಿ ಸಿಗುವ ಭಾಗ್ಯ ಒಲಿದು ಬರಲಿದೆ. ಈ ಅಮಾವಾಸ್ಯೆಯಿಂದ ನಿಮಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥ ಒಳ್ಳೆಯ ಶುಭಯೋಗ ಕೂಡಿ ಬರಲಿದೆ. ಈ ಅವರಾತ್ರಿ ಅಮಾವಾಸ್ಯೆಯಿಂದಾಗಿ ನಿಮಗೆ ಆಧ್ಯಾತ್ಮಿಕ ಶಕ್ತಿ ಹೊಂದಿರುವ ಗುರುಗಳ ಆಶೀರ್ವಾದವೂ ಸಿಗಲಿದೆ. ಹಾಗೂ ನಿಮ್ಮ ಕುಟುಂಬದಲ್ಲಿ ಶುಭ ಕಾರ್ಯಗಳು ನಡೆಯುವಂಥ ಯೋಗ ಒಲಿದು ಬರಲಿದೆ ಮತ್ತು ನಿಮ್ಮ ದೂರದ ಪ್ರಯಾಣದಿಂದ ಹೆಚ್ಚಿನ ಲಾಭವನ್ನು ಪಡೆಯುವಿರಿ. ಮತ್ತು ವೃಷಭ ರಾಶಿ. ಈ ರಾಶಿಯವರಿಗೆ ತ್ರಿವೇಣಿ ಯೋಗದಿಂದ ಅವರಾತ್ರಿ ಅಮಾವಾಸ್ಯೆಯ ಪ್ರಭಾವದಿಂದ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಆಕಸ್ಮಿಕವಾಗಿ ಧನಲಾಭವಾಗಲಿದೆ. ಇಲ್ಲಿಯವರೆಗೂ ನಿಮ್ಮ ಮನಸ್ಸಿನಲ್ಲಿ ಒಂದು ಕೋರಿಕೆ ಇರುತ್ತೆ, ನಾವು ಯಾವಾಗ ಹಣ ಮಾಡೋದು, ನಾವು ಯಾವಾಗ ಶ್ರೀಮಂತರಾಗೋದು, ಎಲ್ಲರ ಥರ ನಾವು ಹೇಗೆ ಒಳ್ಳೆಯ ಉತ್ತಮವಾದ ಜೀವನವನ್ನು ಪ್ರಾರಂಭಿಸೋದು ಅಂತ ತುಂಬ ಚಿಂತೆಗೆ ಈಡಾಗಿರ್ತೀರ. ಆದರೆ ಈ ಅಮಾವಾಸ್ಯೆಯು ನಿಮಗೆ ಆ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರುವಂಥ ಶುಭಯೋಗ ಪ್ರಾಪ್ತಿಯಾಗುವಂಥ ಒಳ್ಳೆಯ ಹೆಚ್ಚಿನ ಫಲವನ್ನು ಕೊಡಲಿದೆ. ನೀವು ಚಿಂತೆ ಮಾಡುವ ಅಗತ್ಯವಿಲ್ಲ. ನಿಮ್ಮ ಕುಟುಂಬದಲ್ಲಿ ಇದ್ದ ಸಮಸ್ಯೆಗಳು ಈ ಅಮಾವಾಸ್ಯೆಯು ಎಲ್ಲ ದೂರ ಮಾಡಿ ನೀವು ಸಂತೋಷದಿಂದ ಜೀವನ ನಡೆಸುವಂಥ ಯೋಗ ಪ್ರಾಪ್ತಿಯಾಗಲಿದೆ. ತಾಯಿ ಲಕ್ಷ್ಮೀ ದೇವಿಯ ಆಶೀರ್ವಾದವು ಈ ರಾಶಿಯ ಮೇಲೆ ಬೀಳಲಿದೆ. ಅಮಾವಾಸ್ಯೆಯ ದಿನ ಶಿವನ ದೇವಸ್ಥಾನದಲ್ಲಿ ಹೋಗಿ ನೀವು ಪೂಜೆಯನ್ನು ಮಾಡಿಸಿ ಶಿವನ ಬಳಿ ನಿಮ್ಮ ಕೋರಿಕೆಗಳನ್ನು ಬೇಡಿದ್ದೇ ಆದರೆ ನಿಮ್ಮ ಕೋರಿಕೆಗಳು ಪ್ರಾಪ್ತಿಯಾಗಲಿವೆ. ಶನಿಯ ಸಂಚಾರದಿಂದ ನಿಮ್ಮ ಹಣದಲ್ಲಿದ್ದ ಸಮಸ್ಯೆಗಳು ಎಲ್ಲ ದೂರವಾಗಿ ಅತ್ಯಂತ ಹೆಚ್ಚಿನ ಹಣಲಾಭವು ನಿಮಗೆ ಆಗಲಿದೆ. ಮತ್ತು ತುಲಾರಾಶಿ. ಈ ರಾಶಿಯವರಿಗೆ ಅವರಾತ್ರಿ ಅಮಾವಾಸ್ಯೆಯ ಪ್ರಭಾವದಿಂದ ಧನ ಸಂಪತ್ತು ಪ್ರಾಪ್ತಿಯಾಗಲಿದೆ ಮತ್ತು ನಿಮ್ಮ ಕುಟುಂಬದಲ್ಲಿ ಎಲ್ಲ ರೀತಿಯ ಸಪೋರ್ಟು ನಿಮಗೆ ಸಿಗಲಿದೆ. ಹಾಗೂ ಸಮಾಜದಲ್ಲಿ ಇಲ್ಲಿಯವರೆಗೂ ಯಾವುದೇ ರೀತಿಯ ಪ್ರಗತಿಯನ್ನು ಕಂಡಿರಲ್ಲ, ಕಂಡಿದ್ರೆ ಕೇವಲ ಬೆರಳಿಕೆ ಬೆರಳೆಣಿಕೆ ಜನರು ಮಾತ್ರ. ಈ ಹಾಗಾಗಿ ಈ ಅವರಾತ್ರಿ ಅಮಾವಾಸ್ಯೆಯಿಂದ ತುಲಾರಾಶಿಯ ಜನರಿಗೆ ಸಮಾಜದಲ್ಲಿ ಗೌರವ, ಪ್ರತಿಷ್ಠೆ, ಪ್ರಗತಿ ಹೆಚ್ಚಾಗಲಿದೆ. ನೀವು ಕೈ ಹಿಡಿದ ಕೆಲಸ ಕಾರ್ಯಗಳು ಸಕಾಲದಲ್ಲಿ ಪೂರ್ಣಗೊಳ್ಳಲಿವೆ ಮತ್ತು ಅದರಿಂದ ತುಂಬ ಹೆಚ್ಚಿನ ಲಾಭವನ್ನು ಪಡೆಯಲಿದ್ದೀರಿ. ಅಮಾವಾಸ್ಯೆ ಮುಗಿದ ನಂತರ ತುಲಾರಾಶಿಯವರಿಗೆ ಶುಭ ಸಮಾಚಾರವೊಂದು ಕೇಳಿ ಬರಲಿದೆ. ಆ ಸುದ್ದಿಯಿಂದ ನೀವು ತುಂಬ ಸಂತೋಷವನ್ನು ಪಡೆಯುವಿರಿ. ಒಟ್ಟಿನಲ್ಲಿ ಈ ಅಮಾವಾಸ್ಯೆ ನಿಮಗೆ ಒಳ್ಳೆಯ ಫಲವನ್ನು ತಂದುಕೊಡಲಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.